ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ಮನೆಯಲ್ಲಿ ಪೂಜೆ ದಿನ, ವಾರದ ದಿನ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಹಾಗೆ ಕೆಲವೊಂದಷ್ಟು ಡೌಟ್ಸ್ಗಳಿರುತ್ತೆ, ಅದನ್ನು ಕೂಡ ಈ ವ್ಲಾಗ್ನಲ್ಲಿ ಕ್ಲಿಯರ್ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗೆ ಟಿಫನಲ್ಲಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡ್ತಿದ್ದೆ. ಏನು ವಿಶೇಷ ಏನಿಲ್ಲ, ಚಿತ್ರಾನ್ನ ಹೇಗೆ ಮಾಡ್ತೀವಿ ಹಾಗೆ ಮಾಡಿ, ಈರುಳ್ಳಿ ಸ್ವಲ್ಪ ಕಡಿಮೆ ಹಾಕಿ ಕ್ಯಾಪ್ಸಿಕಮ್ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯ್ತಷ್ಟೇ. ಇನ್ನು ಸೇಮ್ ಒಗ್ಗರಣೆ, ಕಾಯಿ ತುರಿ, ನಿಂಬೆಹಣ್ಣು ಹಾಕ್ಕೊಂಡು ಕಲಸಿದ್ರೆ ಅನ್ನ ಜೊತೆಗೆ ಸೂಪರಾಗಿರುತ್ತೆ. ಅದನ್ನು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಸಾಮಾನ್ಯ ಚಿತ್ರಾನ್ನ ಪ್ಯಾಕ್ ಮಾಡ್ತಿದ್ದೆ. ಇನ್ನು ಬೆಳಿಗ್ಗೆ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಮಾವಿನ ಹಣ್ಣು ಕೊಡ್ತಿದ್ದೀನಿ. ಬೆಳಗ್ಗೆ ಟೈಮ್ನಲ್ಲಿ ಅವ್ರ ಸ್ಕೂಲಲ್ಲಿ ಜಂಕ್ ಫುಡ್ ಅಲೋ ಇರೋದಿಲ್ಲ, ಹಾಗಾಗಿ ಸಾಧ್ಯವಾದಷ್ಟು ಹಣ್ಣು ಅಥವಾ ತರಕಾರಿನೇ ಕಳಿಸ್ಬೇಕು. ಸಾಧ್ಯವಾದಷ್ಟಲ್ಲ, ಅದನ್ನೇ ಕಳಿಸ್ಬೇಕು, ಮಸ್ಟ್ ಆ್ಯಂಡ್ should ಥರ. ಸೊ ಅದನ್ನು ಪ್ಯಾಕ್ ಮಾಡಿ ಇನ್ನು ಮನೆ ಕಸ ಗುಡಿಸಿ ಒರೆಸಿ ನಾ ಸ್ನಾನ ಮಾಡಿ ಬಂದು ಪೂಜೆ ಮಾಡೋದು. ಸೊ ಇವತ್ತಿನ ವ್ಲಾಗ್ ಮೇಯ್ನಾಗಿ ನಮ್ಮ ಮನೆಯಲ್ಲಿ ಪೂಜೆ ದಿನ ಹೇಗೆ ಹೋಗುತ್ತೆ ಅಥವಾ ಹೇಗೆ ಮಾಡ್ಕೊತೀನಿ ಅನ್ನೋದನ್ನೇ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾನು ಮನೆ ಕ್ಲೀನೆಲ್ಲ ಮಾಡ್ಕೊಂಬಿಡ್ತೀನಿ. ಅಡುಗೆ ಮನೆ ಪಾತ್ರೆ ಎಲ್ಲ ತೊಳೆಯೋದು, ಸ್ಟವ್ ಒರೆಸ್ಕೊಳ್ಳೋದು, ಸೆಲ್ಫೆಲ್ಲ ಕ್ಲೀನ್ ಮಾಡೋದು. ಅದಾದಮೇಲೆ ಕಸ ಗುಡ್ಸ್ಕೊತೀನಿ ಒಂದು ಕಡೆಯಿಂದ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡೋದಿದ್ರೆ ಅದೆಲ್ಲ ಚೇಂಜ್ ಮಾಡ್ಕೊತೀನಿ. ಆಮೇಲೆ ಕಸ ಗುಡಿಸಿ ಮನೆ ಒರೆಸಿ ನಾನು ಸ್ನಾನ ಮಾಡಿ ಬಂದು ದೇವ್ರ ಸಾಮಾನೆಲ್ಲ ತೊಳ್ಕೊತೀನಿ. ಇನ್ನು ದೇವ್ರ ಸಾಮಾನ ಎಷ್ಟು ದಿನಕ್ಕೆ ಒಂದು ಸತಿ ತೊಳಿತೀನಿ ಅನ್ನೋದಾದರೆ 15 ಡೇಸ್ ಒನ್ಸು. ದಿನಾಗ್ಲೂ ದೇವ್ರ ಸಾಮಾನು ತೆಗಿಯೋದು ಅಥವಾ ವಾರಕ್ಕೆ ಒಂದು ಸತಿ ತೆಗಿಯಲ್ಲ. ಮತ್ತು ನಾನೇನು ಅಮಾವಾಸ್ಯೆ ಹುಣ್ಣಿಮೆ ಅಂತ ನೋಡ್ಕೊಂಡು ಆವಾಗಲೇ ತೆಗಿಬೇಕು ಅಂತಿಲ್ಲ. 15 ದಿವಸಕ್ಕಿಂತ ಮುಂಚೆ ಇವತ್ತು ನನಗೇನೋ ಸ್ವಲ್ಪ ಫ್ರೀ ಇದೆ, ಕೆಲಸ ಏನೂ ಇಲ್ಲ ಇವತ್ತು ಅಂತ ಅನ್ನೋದಾದರೆ ಅವತ್ತು ಕೂಡ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇಲ್ಲ ಎಲ್ಲರೂ ಹೊರಗಡೆ ಹೋಗೋದಿದೆ ಇವತ್ತು ಆಗ್ತಲ್ಲ ಅಂದರೆ ಇವತ್ತಿನ ಆಗಿಲ್ಲ ಅಂದರೆ, ಈಗ ಸೋಮವಾರ ಆಗಿಲ್ಲ ಅಂದರೆ ಗುರುವಾರ ತೆಗಿತೀನಿ. ಆ ಥರ ಅಂದರೆ ಇಂಥದ್ದೇ ದಿನ ತೆಗಿಬೇಕು ಅಂತಿಲ್ಲ, ಒಟ್ಟು ವಾರದ ಮೇಲೆ 15 ದಿವಸದ ಒಳಗಡೆ ದೇವ್ರ ಸಾಮಾನು ತೆಗಿತೀನಿ. ಇನ್ನು ಫಸ್ಟಿಗೆ ದೇವ್ರ ಸಾಮಾನೆಲ್ಲ ತೆಗೆದು ಸಿಂಕಲ್ಲಿ ಇಟ್ಕೊತೀನಿ. ಸಿಂಕಲ್ಲಿ ಅದಕ್ಕಿಂತ ಮುಂಚೆ ಪಾತ್ರೆ ಎಲ್ಲ ತೊಳಿತಾ ಇರ್ತೀವಿ. ಒಂದೇ ಸಿಂಕ್ ಅಲ್ವ ಇರೋದು ನಮ್ಮ ಮನೇಲಿ, ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲನೂ ಸೋಪಿಂದ ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕ್ಕೊಂಡು ಇಟ್ಟಿರ್ತೀನಿ. ಸಿಂಕಿಗೆ ದೇವ್ರ ಸಾಮಾನೆಲ್ಲ ಇಟ್ಬಿಟ್ಟು ಅದಾದಮೇಲೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಫೋಟೋಗಳೆಲ್ಲ ಎತ್ತಿ, ಒಂದು ದೇವ್ರ ಫೋಟೋ ಇದೆ ಲಕ್ಷ್ಮೀ ಗಣೇಶ ಸರಸ್ವತಿದು, ಮತ್ತು ಇನ್ನೊಂದು ರಾಘವೇಂದ್ರ ಸ್ವಾಮಿ ಫೋಟೋ ಇದೆ. ಎರಡು ಫೋಟೋನು ಎತ್ತಿ ಸೆಲ್ಫ್ ಅದು ಕಲ್ಲು ಹಾಕಿರ್ತಾರೆ ಫೋಟೋ ಇಡೋ ಜಾಗ, ಹಾಗಾಗಿ ಸ್ವಲ್ಪ ಸೋಪಿಂದ ನಾನು ಎಣ್ಣೆ ಏನಾದ್ರು ಚೆಲ್ಲಿದರೆ ಅಂಥೇಳಿ ಸೋಪಿಂದ ತೊಳ್ಕೊಂಡು ಒರೆಸ್ಕೊಂಡು ಬಟ್ಟೆಯಲ್ಲಿ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಇನ್ನು ಫೋಟೋ ಎಲ್ಲ ಅದಾದ್ರ ಜಾಗಕ್ಕೆ ಇಟ್ಬಿಟ್ಟು ದೇವ್ರ ಸಾಮಾನು ತೊಳ್ಕೊತೀನಿ. ದೇವ್ರ ಸಾಮಾನು ತೊಳೆದು ಇಮಿಡಿಯೇಟ್ಲಿ ಒಣ ಬಟ್ಟೆಲಿ ಒರೆಸ್ಬಿಡ್ತೀನಿ, ಇಲ್ಲಾಂದರೆ ಚುಕ್ಕೆ ಚುಕ್ಕೆ ನೀರು ಥರ ಆಗ್ಬಿಡುತ್ತೆ ಅಂತೇಳಿ. ಸೊ ಅದನ್ನೆಲ್ಲ ಒರೆಸಿ ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಕೊತೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬತ್ತಿ ಹಾಕಿ ಮತ್ತು ದೇವ್ರ ಮಂಟಪದ ಹತ್ರ ಒಂದು ಚಿಕ್ಕದಾಗಿ ಪುಟ್ಟಕ್ಕೆ ರಂಗೋಲಿ ಹಾಕ್ಕೊತೀನಿ. ಸೊ ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಹೂವು ಎಲ್ಲ ಇಟ್ಟು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊಳ್ಳೋದು. ಇನ್ನು ಬಾಗಿಲು ಒರೆಸ್ಬೇಕಾದ್ರೆ ಅಂದರೆ ಬೆಳಿಗ್ಗೆ ಹೊತ್ತು ನಾವು ಕಸ ಗುಡಿಸ್ಕೊಂಡು ಒರೆಸ್ಕೊಳ್ಳೋದೆಲ್ಲನೂ ನಮ್ಮ ಬಿಲ್ಡಿಂಗ್ ಕ್ಲೀನ್ ಮಾಡೋದಕ್ಕೆ ಬರ್ತಾರೆ, ಹಂಗೆ ಅವರೇ ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತಾರೆ, ಒರೆಸೋದೆಲ್ಲ ಮಾಡ್ತಾರೆ. ನಾವು ನಮ್ಮ ಮನೆ ಮುಂದೆ ರಂಗೋಲಿ ಹಾಕೋ ಜಾಗ ಒರೆಸ್ಕೊಂಡ್ರಷ್ಟೇ ಸಾಕು, ಅದನ್ನು ಒರೆಸ್ಕೊಂಡು ಹಾಕೊತೀನಿ. ಇನ್ನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಡೋದಕ್ಕೆ ಅಂತ ಬೇರೆ ಕುಂಕುಮದ ಬಟ್ಲನ್ನೇ ಇಟ್ಕೊಂಡಿದ್ದೀನಿ. ಈಗ ದೇವ್ರ ಫೋಟೋಗೆ ಏನು ಇಡ್ತೀನಿ ಆ ಕುಂಕುಮನ ಅಲ್ಲಿ ಬಳಸಲ್ಲ. ರಂಗೋಲಿ ಪುಡಿನೂ ಅಷ್ಟೇ, ಹೊರ್ಗಡೆ ರಂಗೋಲಿ ಬಿಡೋದಕ್ಕೆ ಅಂತಲೇ ಬೇರೆ ಇಟ್ಕೊಂಡಿದ್ದೀನಿ, ದೇವ್ರ ಮನೇಲಿ ಬಿಡೋದಕ್ಕೆ ಅಂತಲೇ ಬೇರೆದು ಇಟ್ಕೊಂಡಿದ್ದೀನಿ. ಅರಿಶಿನ ಕುಂಕುಮನ ಹೊಸ್ಲಿಗೆ ಇಡೋದನ್ನು ದೇವ್ರಿಗೆ ಇಡಲ್ಲ, ಅದು ಇಡಬಾರ್ದು ಅಂತಾರಲ್ಲ ಹಾಗಾಗಿ. ಇನ್ನು ಅದಾದಮೇಲೆ ನಾವು ಕಳ್ಸೋಕ್ಕೆ ಕಾಯಿ ಇಡಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀನಿ, ಆದರೆ ಅವತ್ತೊಂದು ದಿನದ ಮಟ್ಟಕ್ಕೆ ಮಾತ್ರ ಕಾಯಿ ಇಟ್ಟು ನಾನು ಬೆಳಿಗ್ಗೆಗೆ ಯಾವಾಗ ಲಕ್ಷ್ಮಿ ಜರುಗಿಸಿ ತಾಯಿನ ತೆಗೆದುಬಿಡ್ತೀನಿ ಅವತ್ತೇ ನಾನು ಪೂಜೆ ಮಾಡಿ ಕಾಯಿ ಒಡೆದು ನಾನು ಅದರಲ್ಲಿ ಸ್ವೀಟ್ ಏನಾದ್ರು ಮಾಡಿಬಿಡ್ತೀನಿ, ಪೊಂಗಲ್ ಏನಾದ್ರು ಮಾಡಿ ಎಲ್ರಿಗೂ ಪ್ರಸಾದ ಥರ ಕೊಟ್ಬಿಡ್ತೀನಿ. ಹಾಗಾಗಿ ನಮ್ಮನೇಲಿ ಕಾಯಿ ಇಡಲ್ಲ. ನಾವು ಕೊಳಪೆ ಥರ ಬರುತ್ತಲ್ಲ ಆ ಥರದ್ದು ಕಳಸೋ ಚೊಂಬಿಗೆ ಎಲೆ ಮಾತ್ರ ಮುಡ್ಸ್ಕೊತೀವಿ, 5 ಎಲೆ ಮುಡ್ಸ್ಕೊತೀನಿ. ಕಾಯಿ ಇಡೋ ಅಭ್ಯಾಸ ಪದ್ಧತಿ ಇಲ್ಲ, ನಮ್ಮ ಅತ್ತೆ ಮನೇಲೂ ಇಡಲ್ಲ, ನಾವು ಊರಲ್ಲೂ ಕೂಡ ನಾವು ಕಾಯಿ ಇಡಲ್ಲ, ಹಾಗಾಗಿ ನಾನು ಇಲ್ಲಿ ಇಡಲ್ಲ ಅಷ್ಟೇ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಬೇಕಾದ್ರೆ ಒಂದು ಅರ್ಧ ಗಂಟೆ ಟೈಮ್ ತೊಗೊತೀನಿ. ಫಾಸ್ಟಾಗಿ ಮಾಡಿಬಿಡ್ತೀನಿ, ನಾನೇನು ಜಾಸ್ತಿ ರೆಡಿ ಮಾಡೋಕ್ಕೆ ತುಂಬ ಟೈಮ್ ಏನು ತೊಗೊಳ್ಳಲ್ಲ, ಫಾಸ್ಟಾಗಿ ಮಾಡ್ತೀನಿ. ಬಟ್ ಏನಂದರೆ ಬಿಡ ದಿವಸದಲ್ಲಿ ಬೇಗ ಆಗುತ್ತೆ. ಇದೇ ಕೆಲಸನ ಹಬ್ಬದ ಟೈಮ್ನಲ್ಲಿ ಮಾಡ್ತೀನಿ ಅಂದಾಗ ಸ್ವಲ್ಪ ಲೇಟ್ ಆಗಿಬಿಡ್ತೀನಿ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ಹಿಂದಿನ ದಿನವೇ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ, ಆದರೂ ಹಬ್ಬದ ದಿನ ಪೂಜೆ ಮಾಡೋಷ್ಟೊತ್ತಿಗೆ 10 ಗಂಟೆ 11 ಗಂಟೆ ಒಂದೊಂದು ಸತಿ 12 ಗಂಟೆ ಆದರೂ ಆಗಿಬಿಡುತ್ತೆ. ಮೈಂಡ್ಸೆಟ್ಟಾಗಿ ಮಾಡ್ಕೊಂಬಿಟ್ಟಿದ್ದೀನಿ ಅನ್ಸುತ್ತೆ ನಾನು, ಇವತ್ತು ಹಬ್ಬ ಲೇಟ್ ಆಗಿಬಿಡುತ್ತೆ, ನಮ್ಮನೇಲಿ ಲೇಟ್ ಆಗುತ್ತೆ ಅಂತ. ಹಾಗಾಗಿ ಹಬ್ಬದಲ್ಲಿ ಏನಾದ್ರು ವಿಶೇಷ ಇದ್ದಾಗ ಲೇಟ್ ಆಗುತ್ತೆ. ಈ ಬಿಡ್ದಿಂದಲ್ಲಿ ಬೆಳಿಗ್ಗೆ 9:30 9:45 ಪೂಜೆ ಮಾಡಿಬಿಡ್ತೀನಿ. ಇನ್ನು ನಾನು 1 ಅವರ್ ವಾಕ್ ಹೋಗಿ ಬರ್ತೀನಿ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲಾಂದರೆ 9 ಗಂಟೆ ಅಷ್ಟ್ರಲ್ಲಿ ಪೂಜೆ ಎಲ್ಲ ಆಗೋಗುತ್ತೆ. ಸೊ ಈಗ ಬಾಗಿಲಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದು ಪುಟ್ಟದಾಗಿ ರಂಗೋಲಿ ಹಾಕ್ಕೊತೀನಿ. ರಂಗೋಲಿ ಹಾಕ್ಬಿಟ್ಟು ದೇವ್ರಿಗೆ ದೀಪ ಹಚ್ಚೋದಷ್ಟೇ. ಸೋಮವಾರ, ಶುಕ್ರವಾರ, ಗುರುವಾರ ಈ 3 ದಿನ ನಮ್ಮನೇಲಿ ವಾರ ಥರ ಪೂಜೆ ಮಾಡ್ತೀವಿ. ಇನ್ನು ಉಳ್ದಿದ್ದ ದಿನ ಎಲ್ಲ ಮಾಮೂಲಿ ದೇವ್ರ ಕೈ ಮುಕ್ಕೊಳ್ಳೋದು, ಪೂಜೆ ಮಾಡೋದು ಅದಿರುತ್ತೆ. ಈ 3 ದಿನ ವಾರ ಅಂತ ಮಾಡ್ತೀವಿ. ಸೊ ನೀವೆಲ್ಲ ಯಾವತ್ತಾವತ್ತು ವಾರ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಅಂದರೆ ಒಬ್ಬೊಬ್ಬರು ಒಂದೊಂದು ದಿನ ಮನೆ ದೇವ್ರು ಇರುತ್ತೆ, ಶನಿವಾರ ಮಾಡೋರು ಇರ್ತಾರೆ, ಶುಕ್ರವಾರ, ಸೋಮವಾರ, ಮಂಗಳವಾರ ಮಾಡೋರು ಇರ್ತಾರಲ್ವ. ಸೊ ನೀವೆಲ್ಲ ಯಾವತ್ತು ವಾರ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಇನ್ನು ನಮಗೆ ಮನೆ ದೇವ್ರು ಬಂದು ಶಿವ, ಹಾಗಾಗಿ ನಾವು ಸೋಮವಾರ ಮಾಡ್ಕೊತೀವಿ. ಇನ್ನು ಹೆಣ್ಣು ದೇವ್ರುಗಳಿಗೆ ಶುಕ್ರವಾರ ಅಂತೇಳಿ ಇವೆರಡು ದಿನ ವಾರ ಮಾಡ್ತೀವಿ. ಇನ್ನು ರಾಯರಿಗೆ ಪೂಜೆ ಮಾಡೋದ್ರಿಂದ ನಾವು ಗುರುವಾರ ಕೂಡ ವಾರ ಥರನೇ ಮಾಡ್ಕೊತೀನಿ. ಮತ್ತು ಏನು ವಿಶೇಷ ಏನಿಲ್ಲ, ಹೇಗೆ ನಡೀತಾ ಇರುತ್ತೋ ದಿನಾಗಲೂ ಅದೇ ರೀತಿ ಪೂಜೆ ಅಷ್ಟೇ.
ಇನ್ನು ಪೂಜೆ ಮಾಡೋಕ್ಕೆ ಎಷ್ಟೊತ್ತು ತೊಗೊತೀನೋ ರೆಡಿ ಮಾಡೋದಕ್ಕೆ, ಒಂದು ಕಾಲು ಗಂಟೆ ಸಾಕು ನನಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ. ಅದಾದಮೇಲೆ ಪೂಜೆ ಮಾಡೋ ಟೈಮಿಗೆ ಮಾತ್ರ ನನಗೆ ಆರಾಮಾಗಿ ಕೂತ್ಕೊಂಡು ಪೂಜೆ ಮಾಡಬೇಕು. ಕೆಲವರು ಬಗ್ಗಿ ಪೂಜೆ ಮಾಡ್ತಾರೆ, ನಾನು ಕೂತ್ಕೊಂಡೇ ಪೂಜೆ ಮಾಡೋದು. ನನಗೇನೋ ಮುಂಚೆಯಿಂದ ನನಗೆ ಅದೇ ಸ್ವಲ್ಪ ನನಗೆ ಆ ಥರ ಪೂಜೆ ಮಾಡಿದ್ರೇ ನೆಮ್ಮದಿ ಅಂತ ಅನ್ಸೋದು. ಹಾಗಾಗಿ ನಾನು ಕೂತ್ಕೊಂಡು ಪೂಜೆ ಮಾಡ್ತೀನಿ. ನನಗೊಂದು 5ರಿಂದ 10 ನಿಮಿಷ ಆರಾಮಾಗಿ ದೇವರೇ ಒಳ್ಳೇದು ಮಾಡಪ್ಪ ಅಂತ ಅಂದ್ಕೊಂಡು 5ರಿಂದ 10 ನಿಮಿಷ ಟೈಮ್ ತೊಗೊಂಡು ದೇವ್ರಿಗೆ ಕಡ್ಡಿ ಹಸಿ ಕರ್ಪೂರ ಬೆಳಗಿ ಧೂಪ ಹಾಕಿದ್ರೆ ಅಲ್ಲಿಗೆ ಅವತ್ತಿನ ಪೂಜೆ ಕೆಲಸಗಳು ಮುಗಿಯುತ್ತೆ ಅಂತ. ಇದಿಷ್ಟೇ ನಮ್ಮನೆ ವಾರದಲ್ಲಿ ಅಥವಾ ಬೇರೆ ದಿನದಲ್ಲೂ ಪೂಜೆ ಅಂತ ನಡೆಯೋದು ಇದಿಷ್ಟೇ. ಸೊ I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಜೊತೆ ಕನೆಕ್ಟ್ ಮಾಡ್ತಿರ್ತೀರಾ ಅಂದ್ಕೊಳ್ಳಿ. ಆ್ಯಂಡ್ ನಾನು ಪ್ರತಿ ವ್ಲಾಗ್ ಹಾಕ್ದಾಗ್ಲೂ ನಾನು ಏನು ಅನ್ಕೊತಾ ಇರ್ತೀನಿ ಅಂದರೆ, ನನ್ನ ಲೈಫ್ ಸ್ಟೈಲ್ನ ಬೇರೆಯವ್ರ ಜೊತೆಗೆ ನೀವೆಲ್ಲ ಕನೆಕ್ಟ್ ಮಾಡ್ಕೊಳ್ತೀರಾ. ಯಾರು ನನ್ನ ವ್ಲಾಗ್ಸ್ ನೋಡ್ತೀರಾ ನೀವೆಲ್ಲ ಅಂದ್ಕೊಳ್ತೀರ, ಓ ನಮ್ಮನೇಲೂ ಹಿಂಗೆ ಅಲ್ವಾ ಮಾಡೋದು, ನಾವು ಹಿಂಗೆ ಅಲ್ವಾ ಮಾಡೋದು, ಈಗ ಒಂದು ಅಡುಗೆ ಆಗಿರ್ಬೋದು ನಮ್ಮನೇಲಿ ಇದೇ ಥರ ಅಲ್ವಾ ಮಾಡೋದು ಅಂತ ಅಂದ್ಕೊಳ್ತೀರಾ. ಅಥವಾ ಪೂಜೆ ಮಾಡ್ತಾಯಿದ್ರೆ ನಾವು ಇದೇ ಥರನೇ ಮಾಡೋದು, ಈ ದಿನನೇ ವಾರ ಮಾಡ್ತೀವಿ, ಇಲ್ಲ ನಾವು ಹಿಂಗೆ ಪೂಜೆಗೆ ರೆಡಿ ಮಾಡ್ಕೊತೀವಿ ಅಂತ ನೀವು ಅಂದ್ಕೊತೀರಾ. ಹಾಗಾಗಿ ನಾನು ಆದಷ್ಟು ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ ಎಕ್ಸಾಕ್ಟಾಗಿ ಅದನ್ನೇ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾರಾದರೂ ಒಬ್ಬರೋ ಇಬ್ಬರಾದ್ರೂ ನನ್ನ ಲೈಫ್ ಜೊತೆಗೆ ನೀವು ಕನೆಕ್ಟ್ ಮಾಡಿಕೊಂಡು ನಮ್ಮ ಲೈಫು ಹೀಗೆ ಇದೆ ಅಂತ ಅಂದ್ಕೊಂಡ್ರೆ ಸಾಕು ಅಂತ. ಯಾಕೆಂದರೆ ತುಂಬ ಜನ ಅಂದ್ಕೊಳ್ತಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋ ಪೋಸ್ಟ್ಗಳು ವೀಡಿಯೋಗಳು ನೋಡ್ಬಿಟ್ಟು, ಅಯ್ಯೋ ನಮ್ಮ ಲೈಫ್ ಹಿಂಗಿಲ್ವಲ್ಲ, ಅವ್ರು ಮಾತ್ರ ಅಷ್ಟು ಚೆನ್ನಾಗಿದ್ದಾರಲ್ವ, ಅವ್ರು ಮಾತ್ರ ಇಲ್ಲಿ ಸುತ್ತಾಡ್ತಾರೆ, ಅವ್ರು ಮಾತ್ರ ಅದು ಶಾಪಿಂಗ್ ಮಾಡ್ತಾರೆ, ಶಾಪಿಂಗ್ ಅಂತ ಓಡಾಡ್ತಾರೆ, ಅಲ್ಲಿ ಓಡಾಡ್ತಾರೆ, ಇಲ್ಲಿ ಓಡಾಡ್ತಾರೆ, ಇದು ಅದು ಅಂದ್ಕೊಂಡು ಅವ್ರ ಲೈಫ್ ಜೊತೆ ಕಂಪೇರ್ ಮಾಡ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಎರಡು ವೀಡಿಯೋ ನೋಡಿದಾಗ ನಮ್ಗೆ ಅನಿಸುತ್ತೆ, ಓಕೆ ನಮ್ಮ ಲೈಫು ಹೀಗೆ ನಡೀತಾ ಇದೆ ಅಲ್ವಾ ಅಂತ ಅನಿಸುತ್ತೆ. ಸೊ ಆ ರೀತಿ ನಿಮಗೆಲ್ಲ ಫೀಲ್ ಬರಬೇಕು ಅಂತಲೇ ನಾನು ಆದಷ್ಟು ರಿಯಲಿಸ್ಟಿಕ್ ಆಗಿರೋ ವ್ಲಾಗ್ಗಳನ್ನ ಶೇರ್ ಮಾಡೋದಕ್ಕೆ ಅಂತಲೇ ಟ್ರೈ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ವ್ಲಾಗ್ಗಳು ಇಷ್ಟ ಆಗಿದೆ, ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಏನೆಲ್ಲ ಅಂದ್ಕೊಳ್ತಿದ್ದೀರಾ ಅದೆಲ್ಲ ಅದಕ್ಕೂ ತಥಾಸ್ತು ಅನ್ನಲಿ. ನೀವು ಅಂದ್ಕೊಳ್ಳೋ ಕೆಲಸಕ್ಕೆ ನಿಮ್ಮ ಪ್ರಯತ್ನ ಅಂತೂ ಯಾವಾಗಲೂ ಇರಲಿ, ದೇವರು ಕೂಡ ಅಂದರೆ ಪ್ರಯತ್ನ ಎಷ್ಟು ಪಡ್ತೀವೋ ಅದ್ರ ಜೊತೆಗೆ ದೇವರ ಆಶೀರ್ವಾದ ಕೂಡ ಇರಲೇಬೇಕು. ಹಾಗಂದ್ಬಿಟ್ಟು ದೇವರೇ ಎಲ್ಲ ಕೊಟ್ಬಿಡ್ತಾನೆ ಅನ್ನೋದನ್ನು ನಾನು ನಂಬಲ್ಲ. ದೇವರೇ ಅಂದ್ಬಿಟ್ಟು ಕೈ ಮುಕ್ಕೊಂಡು ಕೂತ್ಕೊಂಡ್ಬಿಟ್ರೆ ಎಲ್ಲ ತಥಾಸ್ತು ಅಂತಾರೆ ಅಂತ ನಂಬಲ್ಲ. ಆದರೆ ನಾವೆಷ್ಟು ಪ್ರಯತ್ನ ಪಟ್ಟರು ನಮ್ಮ ಜೊತೆಗೆ ದೇವರ ಆಶೀರ್ವಾದ ಇರಲೇಬೇಕು. ಇದು ನಿನಗೆ ಸಿಗಬೇಕು ಅಥವಾ ಇದು ನಿನಗೆ ಆಗಬೇಕು ಅಂತ ಇದ್ದರೆ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ನಾವು ದೇವ್ರ ಕೈ ಮುಗಿಲೇಬೇಕು, ಅದಕ್ಕೋಸ್ಕರ ನಾವು ದೇವ್ರನ್ನ ಬೇಡಲೇಬೇಕು. ನನಗೆ ಯಾರೋ ಒಬ್ರು ಹೇಳಿದ್ರು, ವಿ ಪ್ರಪೋಸ್ ಹಿ ಡಿಸ್ಪೋಸ್ ಅಂತ. ಸೊ ಹಾಗಾಗಿ ನಮ್ಮ ಪ್ರಯತ್ನ ಏನಿರುತ್ತೋ ನಾವು ಅದನ್ನು ಮಾಡಲೇಬೇಕು, ಆದರೆ ದೇವರ ಆಶೀರ್ವಾದನೂ ಇರಬೇಕು. ಸೊ ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಏನೇನು ಅಂದ್ಕೊಳ್ತೀರಾ ಅದೆಲ್ಲನೂ ದೇವರು ತಥಾಸ್ತು ಅಂತ ಅನ್ಲಿ. ಸೊ ಹೀಗಿತ್ತು ನನ್ನ ವಾರದ ಪೂಜೆ ದಿನ.
Family, welcome back. ಮತ್ತು ಮನೆ ಕೆಲಸಗಳು, ಪೂಜೆ ಮುಗೀತು ಅಂದರೆ ಕೆಲಸ ಎಲ್ಲ ಮುಗ್ದಂಗೆ ಟಿಫನ್ ಮಾಡಬೇಕು. ಇವತ್ತಿನ ವ್ಲಾಗ್ ಏನಿತ್ತು ಅಂದರೆ, ನಮ್ಮ ಮನೆಯಲ್ಲಿ ಪೂಜೆ ಹೇಗೆ ಮಾಡ್ತೀನಿ, ವಾರದ ದಿನ ಹೇಗೆಲ್ಲ ಇರುತ್ತೆ ಅಂತ. ರೆಗ್ಯುಲರಾಗಿ ಹೇಗೆ ಪೂಜೆ ಮಾಡ್ತೀವಿ ಅದೇ ರೀತಿ ಇರುತ್ತೆ. ದೇವ್ರ ಸಾಮಾನೆಲ್ಲ ತೊಳೆದು ಅಡುಗೆ ಮನೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಅಂದರೆ ಸ್ಟವ್ ಎಲ್ಲ ತೊಳೆದು, ಯಾಕೆಂದರೆ ಹಿಂದಿನ ದಿನ ಏನೋ ನಾನ್ ವೆಜ್ ಎಲ್ಲ ತಿಂದಿರ್ತೀವಿ ಸಂಜೆ ಟೈಮ್ನಲ್ಲಿ ಅಂತೇಳಿ ಸ್ಟವ್ ಎಲ್ಲ ಒರೆಸಿ ಮತ್ತು ಇವಾಗ ಬೆಳಗ್ಗೆಗೆ ಪೂಜೆ ಮಾಡಿದ್ದಾಯಿತು. ಸೊ ಹೀಗಿರುತ್ತೆ ವಾರದ ದಿನ ನಮ್ಮ ಮನೇಲಿ, ಅಥವಾ ನಾನು ಬೆಳಿಗ್ಗೆಯಿಂದ ಹೀಗಿರುತ್ತೆ ವಾರದ ದಿನ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನಿಸ್ತು. ಹಾಗಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ತುಂಬ ಜನ ನೀವು ಯಾವ ಕ್ಯಾಸ್ಟ್ ಅಕ್ಕ, ಯಾವ ಕ್ಯಾಸ್ಟ್ ಅಕ್ಕ ಅಂತ ಕೇಳ್ತಾನೇ ಇರ್ತೀರಾ. ವ್ಲಾಗ್ ನೋಡೋದಕ್ಕೆ ಕ್ಯಾಸ್ಟ್ ಮ್ಯಾಟರ್ ಆಗುತ್ತಾ ಅನ್ನೋದು ಗೊತ್ತಿಲ್ಲ, ಬಟ್ ನಿಮಗೆಲ್ಲ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಈಗ ಏನೇ ಆಗಲಿ ಇವ್ರು ಯಾವ ಕ್ಯಾಸ್ಟು ಅಥವಾ ಇವಾಗ ಒಂದು ವ್ಲಾಗ್ ನೋಡ್ತಿರ್ತಾರೆ ಅಂದರೆ ನನಗೂ ಅಷ್ಟೇ ಕ್ಯೂರಿಯಾಸಿಟಿ ಬರುತ್ತೆ, ಇವ್ರ ಬಗ್ಗೆ ಇನ್ನು ಸ್ವಲ್ಪ ಹೆಚ್ಚಾಗಿ ತಿಳ್ಕೊಬೇಕು ಅಂತ. ಸೊ ಹಾಗಾಗಿ ನೀವು ಕೇಳ್ತಿದ್ದೀರಾ ಅಂತ ಗೊತ್ತು. ನಾವು ಬಂದು ಗೌಡ್ರು, ಒಕ್ಕಲಿಗ ಗೌಡ್ರು ನಾವು. ಇನ್ನು ರಾಘವೇಂದ್ರ ಸ್ವಾಮಿ ಫೋಟೋನ ಮನೇಲಿ ಇಟ್ಕೊಂಡ್ರೆ ನಾನ್ ವೆಜ್ ತಿನ್ನಂಗಿಲ್ವಂತೆ ಅಂತ ಒಬ್ರು ಕಮೆಂಟ್ ಮಾಡಿದ್ರಿ. ಮತ್ತು ಹೇಗೆ ಪೂಜೆ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇರ್ತೀರಾ. ವಿಶೇಷ ಅಂತೆಲ್ಲ ಏನಿಲ್ಲ. ನನಗೆ ಹಸ್ಬೆಂಡ್ಗೆ ರಾಘವೇಂದ್ರ ಸ್ವಾಮಿ ಮೇಲೆ ಸ್ವಲ್ಪ ನಂಬಿಕೆ. ಈಗ ಹೇಗೆ ನಮ್ಮ ಮನೆ ದೇವ್ರನ್ನ ನಂಬ್ತೀವಿ, ನಮ್ಮ ಮನೆ ದೇವ್ರುಗಳಿಗೆ ಹೇಗೆ ಪೂಜೆ ಮಾಡ್ತೀವಿ, ಅದೇ ರೀತಿ ನಾವು ರಾಘವೇಂದ್ರ ಸ್ವಾಮಿಗಳು ಏನೋ ಒಂಥರ ನಂಬಿಕೆ. ಓಕೆ, ರಾಘವೇಂದ್ರ ಸ್ವಾಮಿಗಳು ಏನೋ ಕಷ್ಟ ಅಂತ ಅಂದಾಗ ಕೇಳ್ಕೊಂಡಾಗ ಮನಸ್ಸಿಗೆ ನೆಮ್ಮದಿ, ಪರಿಹಾರ ಆಗುತ್ತೋ ಇಲ್ವೋ ಅದು ಬೇರೆ, ಒಟ್ಟು ಮನ್ಸಿಗೆ ನೆಮ್ಮದಿ ಅಂತೂ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ನಾವು ಮಂತ್ರಾಲಯಕ್ಕೆ ಹೋದಾಗ ಫಸ್ಟು ನನ್ನ ಹಸ್ಬೆಂಡ್ ಹೋದಾಗ ಒಂದು ಚಿಕ್ಕದಾಗಿ ಒಂದು ವಿಗ್ರಹ ಥರ ತಂದರು. ಆದಮೇಲೆ ನಾನು ಅವರು ಹೋಗಿದ್ದಾಗ ಒಂದು ಚಿಕ್ಕ ಫೋಟೋ ತಂದ್ವಿ. ಅದಾದಮೇಲೆ ಅವ್ರ ಬರ್ತ್ಡೇಗೆ ನಾನು ಆ ಫೋಟೋನ ಗಿಫ್ಟ್ ಅಂತ ಕೊಟ್ಟಿದ್ದೆ. ಯಾಕೆಂದ್ರೆ ಅವ್ರಿಗೆ ತುಂಬ ಆಸೆ ಇತ್ತು ತೊಗೋಬೇಕು ತೊಗೋಬೇಕು ಅಂತ, ಬಟ್ ಅದು ಆಗ್ತಾನೇ ಇರಲಿಲ್ಲ. ಸೊ ಅದಾದಮೇಲೆ ನಾನು ಡಿಸೈಡ್ ಮಾಡಿ ಕೊಟ್ಟಿದ್ದು. ಯಾಕೆಂದರೆ ಆ ವರ್ಷ ಗುರುವಾರ ಬಂದಿತ್ತು ಬರ್ತ್ಡೇ. ಸೊ ಅವ್ರಿಗೆ ತುಂಬ ಖುಷಿ ಆಯಿತು. ಅವ್ರಿಗೆ ಖುಷಿ ಆಗುತ್ತೆ ಅಂತ ಗೊತ್ತಿದ್ದೆ ನಾನು ಆ ಗಿಫ್ಟ್ ಕೊಟ್ಟಿದ್ದು. ಇನ್ನು ಮನೇಲಿ ನಾನ್ ವೆಜ್ ಮಾಡೋಂಗಿಲ್ವಾ ಅಂತ ಕೇಳಿದ್ರೆ ಅದೆಲ್ಲ ಏನಿಲ್ಲ. ಗುರುವಾರ ಟೈಮ್ ಅಥವಾ ತಿಂದ್ಬಿಟ್ಟು ಪೂಜೆ ಮಾಡೋದು ಅದೆಲ್ಲನೂ ನಮಗೆ ಗೊತ್ತಿದೆ, ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ನಮ್ಗೆ ಗೊತ್ತಿದೆ. ಬಟ್ ಮನೇಲಿ ನಾನ್ ವೆಜ್ ತಿನ್ನಬಾರ್ದು ಅಂತ ನಾನು ಕೂಡ ಇಟ್ಟಿರೋರ್ನ ಹತ್ರ ಒಂದಿಬ್ಬರ ಹತ್ರ ಕೇಳ್ಕೊಂಡೇ ತೊಗೊಂಡಿದ್ದು. ಅವರೆಲ್ಲ ಆ ಥರ ಎಲ್ಲ ಏನಿಲ್ಲ, ಮನೇಲಿ ನಾನ್ ವೆಜ್ ನಮ್ಮ ಪದ್ಧತಿ, ಆಹಾರದ ಪದ್ಧತಿ ಇದ್ದರೆ ಅದನ್ನ ನಡ್ಸ್ಕೊಂಡು ಹೋಗ್ಬೋದು. ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಬಂದು ದೇವ್ರ ಫೋಟೋ ನೋಡೋದಕ್ಕಾಗಲಿ, ಅಥವಾ ಏನೋ ಕಷ್ಟ ಅಂತಿದ್ದಾಗ, ಅಥವಾ ಏನೋ ಒಂದು ನೆನ್ಸ್ಕೋಬೇಕು ಅಂದಾಗ ಫೋಟೋ ನೋಡಬೇಕು ಅಂತ ಅನ್ಸರಿ ಇಟ್ಕೊಳ್ಳಿ, ಇಲ್ಲಾಂದ್ರೂ ಪರವಾಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇಟ್ಕೊಂಡಿದ್ದು. ಇನ್ನು ಪೂಜೆಗೆ ಬಂದರೆ ರಾಯರಿಗೆ ಅಂತ ವಿಶೇಷವಾಗಿ ಪೂಜೆ ಮಾಡೋದು ಆ ಥರ ಎಲ್ಲ ಏನು ನನಗೆ ಗೊತ್ತಿಲ್ಲ. ಏನೇನು ವ್ರತಗಳು ಮಾಡಬೇಕು, ಏನೇನು ಪೂಜೆಗಳು ಮಾಡಬೇಕು, ಆ ಥರ ಎಲ್ಲ ಏನು ಗೊತ್ತಿಲ್ಲ. ನಾವೀಗ ಸೋಮವಾರ ಶುಕ್ರವಾರ ಹೇಗೆ ನಮ್ಮ ಮನೆ ದೇವ್ರುಗಳಿಗೆ ವಾರ ಮಾಡ್ತೀವಿ, ಅದೇ ರೀತಿ ನಾನು ಗುರುವಾರನೂ ಪೂಜೆ ಮಾಡ್ತೀವಿ. ಶುಕ್ರವಾರದೊತ್ತು ದೇವ್ರ ಸಾಮಾನು ತೆಗಿಯಲ್ವಲ್ಲ, ಹಾಗೆ ಗುರುವಾರದೊತ್ತು ದೇವ್ರ ಸಾಮಾನು ತೆಗೆದು ಪೂಜೆ ಮಾಡಿಬಿಡ್ತೀನಿ. ಸೊ ಅವಾಗ ದೇವ್ರ ಸಾಮಾನು ತೊಳ್ದಂಗೂ ಆಗುತ್ತೆ, ಪೂಜೆ ಮಾಡ್ದಂಗೂ ಆಗುತ್ತೆ. ಇನ್ನು ಶುಕ್ರವಾರಕ್ಕೆ ಹಾಗೆ ದೀಪ ಹಚ್ಕೊತೀವಿ. ಅವತ್ತು ಕಳಸ ಎಲ್ಲ ಏನು ತೆಗಿಯಲ್ಲ, ಹಾಗಾಗಿ ಹೂವು ಚೇಂಜ್ ಮಾಡ್ಬಿಟ್ಟು ಪೂಜೆ ಮಾಡ್ಕೊತೀನಿ.
ಇದಿಷ್ಟೇ. ಮತ್ತು ಎಕ್ಸ್ಟ್ರಾ ವಿಶೇಷವಾಗಿ ವ್ರತಗಳೆಲ್ಲ ಮಾಡ್ತಾರಲ್ಲ, ಅದು ಮಾಡೋರ ಹತ್ರ ಕೇಳಿಕೊಂಡ್ರೆ ನಿಮಗೆ ಹೆಚ್ಚಿಗೆ ಅವ್ರು ಡೀಟೇಲ್ಸ್ ಕೊಡ್ತಾರೆ. ನನಗೆ ಅದ್ರ ಬಗ್ಗೆ ಎಲ್ಲ ಏನೂ ಗೊತ್ತಿಲ್ಲ, ನಾನು ಅದೆಲ್ಲ ಏನೂ ಮಾಡಲ್ಲ. ಮಾಮೂಲಿ ಹೇಗೆ ಪೂಜೆ ಮಾಡ್ತೀನಿ, ಈಗ ನಮ್ಮ ಮನೆ ದೇವ್ರುಗಳಿಗೆಲ್ಲ ಹೇಗೆ ಪೂಜೆ ಮಾಡ್ಕೊತೀವಲ್ವ, ಅದೇ ರೀತಿ ದೇವರೇ ಒಳ್ಳೇದು ಮಾಡಪ್ಪ ಅಂತ ಅದೇ ರೀತಿ ಸೇಮ್ ಹಾಗೇನೆ, ಏನು ಎಕ್ಸ್ಟ್ರಾ ನಾನು ಇನ್ನೇನು ಮಾಡೋದಿಲ್ಲ. ದೀಪ ಹಚ್ತೀನಿ, ಕೈ ಮುಗಿತೀನಿ, ಹೂವು ಹಾಕ್ಬಿಟ್ಟು ಅದಷ್ಟೇ ಮಾಡೋದು. ಸೊ ನಮ್ಮ ಎಲ್ರದ್ದು ಒಂದೊಂದು ನಂಬಿಕೆ ಇರುತ್ತೆ. ಕೆಲವರು ಏನು ಹೇಳ್ತಾರಪ್ಪ, 6x6 ಇರೋ ಮನೆಯಲ್ಲಿ ಫೋಟೋ ಇಟ್ಕೊಂಡು ಪೂಜೆ ಮಾಡೋರು ಇರ್ತಾರೆ. ಬಂಗ್ಲೆನಲ್ಲಿ ದೇವ್ರ ಮನೆಯೇ ಅರಮನೆ ಥರ ಕಟ್ಕೊಂಡು ಪೂಜೆ ಮಾಡೋರು ಇರ್ತಾರೆ. ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡೋರು ಇರ್ತಾರೆ. ಚಿನ್ನದಲ್ಲೇ ಫೋಟೋ ಮಾಡಿಸಿ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡೋರು ಇರ್ತಾರೆ. ಮತ್ತು ದೇವ್ರ ಮನೆ ತುಂಬ ಬರೀ ಬೆಳ್ಳಿ ಸಾಮಾನು ಇಟ್ಕೊಂಡು ಪೂಜೆ ಮಾಡೋರೇ ಇರ್ತಾರೆ. ಏನು ಇಲ್ಲದೆ ಎರಡು ದೀಪ ಇಟ್ಕೊಂಡು, ಕಂಚಿನ ದೀಪ, ಮಣ್ಣಿನ ದೀಪ ಇಟ್ಕೊಂಡು ಪೂಜೆ ಮಾಡೋರು ಇರ್ತಾರೆ. ಎಲ್ರಿಗೂ ಅವ್ರವ್ರ ಅನುಕೂಲ, ಅವ್ರವ್ರ ಪದ್ಧತಿ, ಅವ್ರವ್ರ ನಂಬಿಕೆ. ಯಾರೋ ಮಾಡ್ತಿದ್ದಾರೆ ಅಂತ ನಾವು ಹಾಗೇ ಮಾಡಬೇಕು ಅಂತ ಅನ್ನೋಕ್ಕಾಗಲ್ಲ. ನಾವೇ ಬೇರೆ, ಅವರೇ ಬೇರೆ. ಸೊ ನಾನು ಅದನ್ನು ಯಾವಾಗಲೂ ನಂಬ್ತೀನಿ. ಯಾರೋ ಮಾಡ್ತಿದ್ದಾರೆ ಅಂತ ನಾನು ಖಂಡಿತವಾಗ್ಲೂ ಯಾವ ಕೆಲಸನೂ ಮಾಡಲ್ಲ. ಸೊ ನಾನು ಅದನ್ನು ನಂಬ್ತೀನಿ. ಇತ್ತೀಚೆಗಂತ ಜಾಸ್ತಿ ಆಗಿದೆ, ಯಾರೋ ಏನೋ ಮಾಡ್ತಿದ್ದಾರೆ ಅಂದ್ಬಿಟ್ಟು ನಾವು ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನನ್ನ ನಂಬಿಕೆ ಏನಿದೆ, ನಾನು ಹೇಗೆ ದೇವರೇ ಕಾಪಾಡಪ್ಪ ಅಂತ ಅಂದ್ಕೊಂಡು ಪೂಜೆ ಮಾಡ್ತೀನಿ, ಅದಷ್ಟು ಮಾಡ್ತೀವಿ. ಒಬ್ಬೊಬ್ರಿಗೆ ಒಂದೊಂದು ಥರ ಗೊತ್ತಿರುತ್ತೆ, ನೀವು ಕೇಳಿ ತಿಳ್ಕೊಂಡು ಅದನ್ನು ಫಾಲೋ ಮಾಡ್ಬೋದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಇರೋ like, comment, share and subscribe. Please subscribe ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ ಹೇಗೆ ಬರ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಏನೋ ಸಜೆಷನ್ ಇದ್ರೂ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ತೊಗೊಳ್ತೀನಿ, ಆ ಸಜೆಷನ್ನ ಫಾಲೋ ಮಾಡ್ತೀನಿ. ಸೊ ಟಿಫಿನ್ ಮಾಡಿಬಿಡ್ಬೇಕು, ಹಾಗೆ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ.